ಉತ್ತರ ಕೇಳ್ತೀನಿ, ಪದ್ಯದ ಅರ್ಥ ತಿಳಿದ್ಮೇಲೆ ಹೇಳ್ತೀರಾ? ಹಾ, ಈಗ ನೋಡ್ರಿ, ಕನ್ನಡದ ಕಂದ ಯಾವುದಕ್ಕಾಗಿ ಹೋರಾಡಬೇಕು? ಒಬ್ರು ಹೇಳ್ರಪ್ಪ ಹೇಳ.
ಕನ್ನಡದ ಕಂದ ಕನ್ನಡಕ್ಕಾಗಿ
ಕನ್ನಡಕ್ಕಾಗಿ ಹೋರಾಡಬೇಕು. Very good. Next, ಕನ್ನಡವನ್ನು ಮರೆತರೆ ಯಾರನ್ನು ಮರೆತಂತೆ?
ಕನ್ನಡದ ಕಂದ.
ಕನ್ನಡವನ್ನು ಮರೆತರೆ ಯಾರನ್ನು ಮರೆತಂತೆ?
ಆಡದ ತಾಯಿಯನ್ನು ಮರೆತಂತೆ.
ಹೆತ್ತ ತಾಯಿಯನ್ನು ಮರೆತಂತೆ. ಕನ್ನಡದ ಕಂದ ಯಾವುದನ್ನು ಮರೆಯಬಾರದು?
ಕನ್ನಡದ ಕಂದ ಮರೆಯ
ಯಾವುದನ್ನು ಮರೆಯಬಾರದು? ಯಾರು ಹೇಳ್ತೀರಿ? ಕನ್ನಡದ ಕಂದ ಯಾವುದನ್ನು ಮರೆಯಬಾರದು?
ಕನ್ನಡದ ಕಂದ ಕನ್ನಡವನ್ನು ಮರೆಯಬಾರದು.
ಕನ್ನಡದ ಕಂದ ಕನ್ನಡವನ್ನು ಮರೆಯಬಾರದು. ಕನ್ನಡ ನುಡಿ ಸೊಗಸು ಯಾವುದಕ್ಕೆ ಹೋಲಿಸಲಾಗಿದೆ? ಭೂಮಿಕಾ, ನೀ ಹೇಳವ. ಕನ್ನಡದ ನುಡಿ ಸೊಗಸು ಯಾವುದಕ್ಕೆ ಹೋಲಿಸಲಾಗಿದೆ?
ಕನ್ನಡ ನುಡಿಯ ಸೊಗಸನ್ನು ತಾಯಿಯ ಅಪ್ಪುಗೆಗೆ ಹೋಲಿಸಲಾಗಿದೆ.
Very good. Next, ಕನ್ನಡಕ್ಕೆ ಹೋರಾಡು ಕನ್ನಡದ ತುಂಬಬೇಕಲ್ಲ, ಏನ್ ತುಂಬುತ್ತೀರಿ ನೋಡು.
ಕಂದ.
ಕನ್ನಡಕ್ಕೆ ಹೋರಾಡು ಕನ್ನಡದ ಕಂದ.
ಕಂದ.
ಮರೆತೆ ಆದರೂ ಮರೆತಂತೆ ಮಲೆ ಹಾಲೆಂತೆಂತೆ
ಅಯ್ಯೋ. ನನ್ನ. ಸವಿದೇನು ಬಾಯಿಗೆ.
ಹೋರಾಡು ಕನ್ನಡಕ್ಕೆ
ಕಲಿಯಾಗಿ ರನ್ನ.
ಈಗ ಮ್ಯಾಗ ಒಂದು ಪದ್ಯ ತುಂಬಬೇಕು. ದಮ್ಮಯ್ಯ ಕಂದಯ್ಯ
ಬೇಡುವೆನು ಕನ್ನಡ ಕನ್ನಡಕ್ಕೆ
ಮರೆಯದಿರು ಚಿನ್ನ. ಕಂಪ್ಲೀಟ್ ಮಾಡ್ಬೇಕು ಎಲ್ಲರೂ. ಎರಡನೇದು, ಮರೆತೆಯಾದರೂ ಅಯ್ಯೋ
ಮರೆತಂತೆ ನನ್ನ. ಹೋರಾಡು ಕನ್ನಡಕ್ಕೆ ಕಲಿಯಾಗಿ ರನ್ನ.
ಹಾಗಾದ್ರೆ ಪ್ರಾಸ ಪದಗಳನ್ನು ಹೇಳ್ರಿ. ದಮ್ಮಯ್ಯ ಕಂದಯ್ಯ ಅಂತಲ್ಲ, ಹೋರಾಡು, ಬಾಯಿಗೆ, ಮೇಗೆ, ಬಾಳ್ಗೆ, ಬಾಳ್ಗೆ, ಚಿನ್ನ.
ಕಾಪಾಡು, ಮೈಗೆ, ಏಳಿಗೆ, ಏಳಿಗೆ, ರನ್ನ.
ಈಗ ನೋಡು, ಈಗ ಸರಿ ಪದಗಳನ್ನಾತು. ಈ ಪದ್ಯವನ್ನು ನೀವೇನ್ ಮಾಡ್ಬೇಕು? ನಾಳೆ ಗಟ್ ಮಾಡ್ಕೊಂಡ್ಬರ್ಬೇಕು, ಬಾಯಾಟ ಮಾಡ್ಕೊಂಡ್ಬರ್ಬೇಕು. ಈಗ ಪದಗಳ ಅರ್ಥ ಬರ್ಕೊಳ್ರಿ. ಕಾಪಾಡು ಅಂದ್ರೆ, ಕಾಪಾಡು ಅಂದ್ರೆ ರಕ್ಷಿಸು. ಏನನ್ಬೇಕು ನಾವು?
ರಕ್ಷಿಸು.
ರಕ್ಷಿಸು. ಯಾವ್ದಾದ್ರು ಒಂದು ಪ್ರಾಣಿ ಅಥವಾ ಪಕ್ಷಿ ನಿಮ್ದು ಕಷ್ಟದಲ್ಲಿದ್ದಾಗ ನೀವು ರಕ್ಷಿಸ್ಬೇಕು. ದುಡಿ ಅಂದ್ರೆ ಏನ? ದುಡಿ.
ದುಡಿ. ಮಡಿ.
ಏ, ಶ್ರಮ ಪಡು.
ಶ್ರಮ ಪಡು.
ಅಂದ್ರ ಕಷ್ಟಪಡು. ಮಡಿ ಅದು ಬೇರೆ, ಇನ್ನೊಂದು ಅರ್ಥ, ವಿರುದ್ಧ ಪದ ನೀ ಹೇಳಿದ್ದು, ಹೌದಾ? ಬೇಡು ಅಂದ್ರ?
ಕೇಳು.
Very good. ಬೇಡು ಅಂದ್ರೆ ಏನಪ್ಪಾ?
ಕೇಳು.
ಕೇಳು. Very good. ಮಡಿ, ಈಗ ಹೇಳಿ. ಮಡಿ.
ದುಡಿ.
ಅಲ್ಲ.
ಸಾವು.
ಸಾವು. ಸಾವು. ಲೇ, ವಿರುದ್ಧ ಪದ ಹೇಳ್ಬಾರ್ದು. ಶ್ರೇಯಸ್ಸು.
ಏಳಿಗೆ.
ಹಾ, ಶ್ರೇಯಸ್ಸು ಅಂದ್ರೆ ಏನ?
ಏಳಿಗೆ.
ಅಂದ್ರ ನಿಮ್ ಜೀವನದೊಳಗ ನೀವು ಹಂತ ಹಂತವಾಗಿ ಮೇಲ್ ಬರ್ಬೋದು ಅಂತ ಅರ್ಥ ಆಗುತ್ತೆ, ಹೌದಾ? ಹೇಳಿದೆ. ಈಗ ನೋಡು, ಅಪ್ಪುಗೆ. ಅಪ್ಪಳದಂದ್ರೆ ಏನ? ನಿಮ್ಮ ಮಮ್ಮಿ ನಿಮ್ಮ ಅಪ್ಪ ಏನಂದ್ರಿ?
ಆಲಿಂಗನ.
ಆಲಿಂಗನ. ಅಪ್ಪುಗೆ, ಅಪ್ಪುಗೆ ಅಂದ್ರೇನ? ಆಲಿಂಗನ.
ಆಲಿಂಗನ.
ಅಂದ್ರೆ ತಬ್ಕೊಳ್ಳೋದಂತ. ಆಲಿಂಗನ ಏನ?
ಆಲಿಂಗನ.
Very ಸವಿ.
ಸವಿ.
ಹಾ, ಸವಿ ಅಂದ್ರೆ ಏನು?
ರುಚಿ.
ವೆರಿ ಗುಡ್, ರುಚಿ. ಸವಿ ಅಂದ್ರೇನ?
ರುಚಿ.
ರುಚಿ. ಆದ್ರೆ ಒಂದ್ಸಲ ಹೇಳ್ರಿ ಈ ಪದಗಳ ಅರ್ಥ. ಕಾಪಾಡು, ದುಡಿ, ಬೇಡು, ಮಡಿ, ಶ್ರೇಯಸ್ಸು, ಒಪ್ಪಿಗೆ, ಸವಿ.
ರಕ್ಷಿಸು, ಶ್ರಮಪಡು, ಕೇಳು, ಸಾವು, ಏಳಿಗೆ, ಆಲಿಂಗನ, ರುಚಿ.
ವೆರಿ ಗುಡ್. ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಈ ಪದ್ಯವನ್ನು ನಾಳೆ ಚೆನ್ನಾಗಿ ಓದ್ಕೊಂಬಂದು ಮಧುರವಾಗಿ ಹಾಡಬೇಕು, ಗೊತ್ತಾಯ್ತಾ?